ಕುಂತಾರ?
ಏನು ಬಿಡ್ರಿ, ಅವರು ಅವ್ರ ಕಡೆನೇ ಕೆಲಸ ಮಾಡ್ತಿದ್ದೀವಿ ರೀ ಮೊದಲ.
ಮೆಂಬರ್ ಏನ್ ಮಾಡಕ್ ಕುಂತಾರ? ನಿಮ್ಗೆ ಮನೆ ಮಾಡ್ಕೊಟ್ಟ ಅರ್ಜಿ ಹಾಕಿದ್ರಿ ಇಲ್ಲ?
ಹಾಕ್ಯಾರ್ರಿ ಅವರು ನಮ್ಮ ತಂಗ್ಯಾರು, ಹಾಕ್ಯಾರ್ರಿ.
ಬರ್ಬೇಕ್ರಿ, ಓಟ್ ಕೇಳಕ್ಕಲ್ಲ ಬರೋದು. ಹಾ, ಬರ್ರಿ ಬರ್ರಿ, ಮುಂದೆ ಹೋಗ್ ಬರ್ರಿ.
ಮೆಂಬರಿಗೆ ನಾವು
ಹಾ, ನೋಡ್ರಿ ಇಲ್ಲಿ, ಇದು ಮನೆ ಯಾವಾಗ ಬೇಕಾದ್ರೂ ಬಿದ್ದೋಗ್ಬೋದ್ರಿ ಇದು. ಬರ್ರಿ ಹನುಮಂತರ, ನೀವು ಬರ್ರಿ ಒಳಗೆ. ನೋಡ್ರಿ ಇಲ್ಲಿ ಹೆಂಗೈತ್ ನೋಡ್ರಿ ಇಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ. ಹಾ, ಈ ತರದೊಂದ್ ಮನೆ ಕಟ್ಕೊಂಡ್ ಜೀವನ ಮಾಡಕತ್ತಾರ್ರಿ ನಮ್ಮ ಹನುಮಂತಣ್ಣ. ಮೆಂಬರ್ ಎಷ್ಟರ ಅರ್ಜಿ ಕೊಟ್ಟಿರ್ರಿ?
ನಮ್ಮ ತಂಗಿನ ಮಾಡೋದ್ರಿ. ನಾವು ಅನ್ಕರು ಕೆಲ್ಸಕ್ಕೆ ಹೋಗೋರಿ ಬರೋರ್ರಿ, ಅವ್ರು ನಮ್ಮ ತಂಗಿನ ಎಲ್ಲ ಮಾಡೋದ್ರಿ.
ಹಾ, ತೆಂಗಿನ ಮಾಡೋರು. ಲಕ್ಷ್ಮೀಪುತ್ರ ಬಾರಪ್ಪ ಬಗ್ಗೆ ಹುಷಾರಾಗಿ. ನೋಡ್ರಿ ಇಲ್ಲಿ. ಹಾ, ಹಿಂಗೈತ್ರಿ ಇದು ಪರಿಸ್ಥಿತಿ. ಈ ಕಡೆ ಶೆಡ್ ಮನೆಗಳದಾವು. ಈಗ್ಲೂ ಇಂಥ ಮನೆ ಕಟ್ಕೊಂಡು ಹೆಂಗ್ ಬಾಳ್ವೆ ನಡ್ಸಕತ್ತೀರ್ರಿ ಅಣ್ಣಾರ ನೀವು?
ಮತ್ತು ಹ್ಯಾಂಗ ಮನೆ ಪ್ರಸಂಗ ಬಂದಂಗೆ ಹಂಗೆ ಹೋಗ್ಬೇಕಲ್ರಿ, ಮತ್ತೇನು ಮಾಡ್ಬೇಕು ನಾವು?
ಹಾ, ಹಂಗಂತೀರ್ರಿ.
ಹ್ಞೂ, ಮತ್ತೆ ಏನು ರೀ, ನಮಗೇನು ನೌಕರಿ ಇಲ್ಲ ಏನಿಲ್ಲ ರೀ.
ಹಾ, ನೌಕರಿ ಇಲ್ಲ ಏನು?
ದಿನಗೂಲಿ ದುಡಿಯೋರು ಅದು 400 ರೂಪಾಯಿ.
ಹಾ, ಮತ್ತೆ ಬ್ಯಾರೆ ಏನೇನ್ ಪ್ರಾಬ್ಲಮ್ ಅದಾವ ನಿಮ್ಮ ಏರಿಯಾದೊಳಗೆ?
ನಮ್ದು ಏನಿಲ್ಲ, ನೀರಿಂದ ಅನ್ಕರಿ ಏನು ಚಿಂತಿಲ್ಲ ರೀ.
MLA ಅವ್ರಿಗೂ ವಿಷಯ ಮುಟ್ಟಿಲ್ಲೇನ್ರಿ ಇದು?
ಮುಟ್ಟಿಲ್ಲ ರೀ, ಮುಟ್ಟಿಲ್ಲ ಮುಟ್ಟಿಲ್ಲ ರೀ, ಗೊತ್ತಿಲ್ಲ ರೀ ಅವ್ರಿಗೆ, ಗೊತ್ತಿಲ್ಲ ರೀ ಅದು.
ಹಾ, ಮುಟ್ಟಿಲ್ಲ. ಹೌದು, ಅದು ಕರೆ ಐತ್ರಿ. ಯಾಕಂದ್ರೆ MLA correct ಅದು ಇದು ಎಲ್ಲ ಮಾಡೋದು ಎಲ್ಲ ಆಗೈತಿ ಅನ್ಕೊಂಡಿರ್ತಾರ. ಆದ್ರೆ ಇಲ್ಲಿರೋ ಮೆಂಬರ್ಗಳು ಮಾಡೋ ಒಂದು ಕೆಲ್ಸಕ್ಕ ಯಾವುದು ಸರಿ ಆಗಲ್ಲ.
ಹ್ಞೂ.
ಬರ್ರಿ, ಆತು ಹೋಗ್ ಬರ್ರಿ. ಹಾ
ಎಲ್ಲ ಈ ಮೆಂಬರ್ಗಳೆಲ್ಲ ಹೇಳಿದ್ವಿ ರೀ, ಏನೂ ಕ್ರಮನ ತಗೋವಲ್ರಿ ಅವ್ರು.
ಹಾ, ಯಾರೀ ಅದು ಮೆಂಬರ್?
ಇಲ್ಲ ನಮಾಜರ್ ನಮಾಜರ್ ಅಂತಂದ್ರಿ.
ಹಾ, ಬಿಡ್ರಿ, ಅದು ಇಲ್ಲಿಂದ ಮಾರ್ಕ್ ಐತಿ, ನಡೀತದ ಅದು. ಇಲ್ಲಿಂದ ಟ್ರೇಡ್ ಮಾರ್ಕ್ ಐತ್ರಿ ಅದು, ತಲೆ ಬಿಸಿ ಇಲ್ಲ. ಹಾ, ಹೇಳ್ರಿ, ಅಷ್ಟೇ ಗೊತ್ತ್ರಿ.
ನಮ್ಗೆ ಅಷ್ಟೇ ಬರ್ತದೆ.
ಹಾ ಹಾ, ಹೇಳತ್ತಾರ ನೋಡ್ರಿ.
ಎಲ್ಲ ನೋಡಿ.
ಹಾ, ಸುರೇಶ್ ಅವ್ರು ಬರೀ ವಿಡಿಯೋ ಮಾಡತ್ತಾರ ನಮ್ಮನ್ನ. ಮಾಡ್ರಿ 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 ಮಾಡ್ರಿ. ಅಯ್ಯೋ, ಅದ್ರಲ್ಲೇನ್ರಿ. ಬರ್ರಿ, ಇದು ಎಲ್ಲ ಎಲ್ಲ ಕಡೆ ಬರ್ತೀನಿ ರೀ, ಎಲ್ಲ ಕಡೆ ಬರೋಣ. ಹಾ, ಬರ್ರಿ ಅಕ್ಕಾರ, ಒಳಗೆ ಹೋಗಿ ಹೊಡ್ಸ್ಕೊಂಬರ್ರಿ. ಬರ್ರಿ ಬರ್ರಿ, ಎಲ್ಲ ಕರೆಕ್ಟ್ ಐತಿ, ಕಾಣಕತ್ತೈತಿ, ಬರ್ರಿ. ಶೆಡ್ ಮನೆ ಒಳಗಿದ್ದೀರಿ ಎಲ್ಲ ಶೆಡ್ಡಲ್ಲಿ. ಹಾ, ನೋಡ್ರಿ ಇಲ್ಲಿ ಯಾವ ತರ ಐತಿ ನೋಡ್ರಿ ಇಲ್ಲಿ ಪರಿಸ್ಥಿತಿ. ಹಾ, MLAಗೆ ವಿಚಾರ ಮುಟ್ಟೋಲ್ದ, ಮುಟ್ಸಾಕ್ ಬಿಡೋಲ್ದ. ಯಾವತ್ತೂ ಒಂದ್ ಸತ್ಯ ತಿಳ್ಕೊರಿ, ಈ ಸೆಂಟ್ರಲ್ ಇರೋರ್ದೇ ಅರ್ಧ ಪ್ರಾಬ್ಲಮ್.
ಇದು ಒಂದ ನೋಡು, ಇದು ಒಂದ ಗಾಡಿ ಮ್ಯಾಗ ನಿಂತೇನ್ ನೋಡಪ್ಪ.
ಹಾ, ಅಯ್ಯೋ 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 ಅಯ್ಯೋ, ಏನ್ ಬಿ ಅವ್ವ ಇದು?
ಒಳಗ ಅದ್ರಿಷ್ಟೇ ಕೋಲಿ ನೋಡು, ಇಂಥದ್ರ ಮ್ಯಾಗ ಅದೇವ್ ನೋಡು.
ಹಾ
ಇದು ಯಾವಾಗ ಮಳಿಗ್ ದಪ್ಪ ಅನ್ನತಿ ಈ ಗಾಡಿ, ನಾವ್ ಒಳಗ ಹಾ, ಮತ್ತೇನೈತಪ್ಪ ಇದಕ್ಕೆ?
ಒಳಗ.
ಏನೈತಿ ನೋಡಗ. ಎರಡ್ ಸಲ ಅರ್ಜಿ ಕೊಟ್ಟಿವಿ, ಎರಡ್ ಸಲ ಇದು ಮಾಡೀವಿ, ಮೆಂಬರ್ದ ಅದ್ ಮಾಡಲ್ಲ.
ಹಾ ಯಾರು ತಲೆವೇ ಕೆಡಿಸ್ಕೊಳ್ಳಲ್ಲ.
ಇಲ್ಲ, ಆಟ ಹೇಳ್ತಾರ, ಇನ್ನೊಂದ್ ಇದಕ್ ಬರ್ತೈತಮ್ಮ ಅಂತಾರ.
ಹಾ ಹಾ
ಎಲ್ಲಾ ಬಂದು ಗಂಗಿ ಮಡಿ ಕಡೆ ಬಂದು ಅಲ್ಲಿ ಬಂದು ಅಂತಾರ, ನಮ್ಗೆ ಅದು ಇಲ್ಲ.
ಹ್ಮ್ ಹಾ ಹಾ ಹಾ
ಆಗ ಇಂಥದ್ರ ಇದು ಒಂದ ಗಾಡಿ ಆಸ್ರ ನೋಡಿಪ್ಪ, ಅಲ್ಲಿ ಮುಂದ್ ನಿಂತ್ ಮಾತಾಡಿದ್ನಲ್ಲ, ಇದು ಒಂದ ಗಾಡಿ ಆಸ್ರ.
ಹಾ ಇದು ತಗೋ, ಆಮೇಲೆ ತಗೋ. ಹಾ ಇಂಥದ್ರಾಗ ಹೆಂಗ ಬದುಕ್ತಿ?
ನೋಡಿ ಏನೈತಿ ನೋಡಿ, ಇಂಥದ್ರಾಗ ಹೆಂಗ ಜೀವನ ಮಾಡೋದು, ಹೆಂಗ್ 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 ಬದುಕ್ಬೇಕು?
ಹಾ ಅಲ್ಬೇವ, ನೀ ಯಾರು ಮಕ್ಳು ಯಾರಿಲ್ಲ?
ಬಿದ್ರೆ ಯಾರು ಕೇಳೋರಿಲ್ಲ. ಮಗ ಸತ್ತೆ 2 ವರ್ಷ ಸತ್ಯಪ್ಪ, ಅರೇದವ.
ಮತ್ ಯಾರು ಒಬ್ರೇ?
ಒಬ್ರೇ ಮಗಳು ಅದಾಳ, ಗಂಡನ ಮನ್ಯಾಗ ಅದಾಳ.
ಯಜಮಾನ್ರು ಅವರು ಹೋಗ್ಯಾರ, ಮಗಳು ಗಂಡನ ಮನೆಗೆ ಹೋಗ್ಯಾಳ, ನೀವು ಒಬ್ರೇ ಇರೋದು?
ಯಜಮಾನ್ರು ಹೋಗ್ಯಾರ. ಹಾ,
ಮತ್ತೆ ಯಾರ ಹೆಚ್ಚು ಕಮ್ಮಿ ಆತಂದ್ರೆ ಏನ್ ಮಾಡಿಯವ್ವ?
ಏನ್ ಮಾಡೋದೈತೆಪ್ಪ, ಹೋಗೋದು ಮತ್ ದಿಕ್ಕಿಲ್ದ ಹೆಣ ಅನ್ನೋರ್ಗತೆ, ಮತ್ತೇನ್ ಮಾಡೋದು?
ಆತ್ ಬಿಡವ್ವ, ದುಃಖ ತಗೋಬೇಡ, ಎಲ್ಲ ಖರೆ ಆಗ್ತೈತ್ರಿ ನಿಮ್.
ದಿಕ್ಕಿಲ್ದ ಹೆಣ್ಗತೆ ಹೋಗೋದು ನಾವು, ಯಾರಿಲ್ದವ್ರದ್ದು ಅಷ್ಟೇ ಅಲ್ಲ ಹಣೆ ಬರ, ದಿಕ್ಕಿಲ್ದವ್ರ ಗತೆ ಹೋಗೋದು ಅಟ್ಟ.
ಹಾ ಆತ್ ಬಿಡವ್ವ, ಬೇಜಾರ್ ಮಾಡ್ಕೊಂಬೇಡ. ನಿಮ್ಮ ಹೆಸ್ರೇನಂದ್ರಿ?
ನೀಲವ್ವ.
ನೀಲವಂಗ ಮನೆ ಮಾಡ್ಕೊಡ್ರಿ ಸಾರ್. ಬರ್ರಿ ಊರವ್ರು ಬರ್ರಿ. ಸುರೇಶ್ ಅವ್ರೆ ಅಳಾಕತ್ತಾರ್ರಿ ಪಾಪ ಅವರು, ಏನಾರ ಮಾಡ್ರಿ ಊರ್ನಾಗ.
ಎಷ್ಟು ಇದನ್ ಮಾಡಿದ್ರು ಇದು ಇಂಥದೈತಿ, ಏನ್ ಮಾಡೋಣ?
ಹಾ
ಮೆಂಬರ್ ಎಷ್ಟಿದಾನ ಅಂದ್ರೆ ಇಲ್ಲಿ ಮೆಂಬರ್ ತನ್ನ ಬರೇ ತನ್ನ ಕೆಲಸದ ಅಷ್ಟ ವಿಚಾರ ಮಾಡ್ತಾನ್ರಿ ಅವ.
ಹಾ ಹಾ ಅವ ಯಾರ್ರಿ ಮೆಂಬರ್ ಅಂತ ಮಾಡಿದವ್ರು ಯಾರ್ರಿ ಅವ್ರನ್ನ?
ತಂದೇನೈತೆ ಅಷ್ಟ ವಿಚಾರ ಮಾಡ್ಕೊಂಡು ತಂದೆ ಜೂನ್ ಸಾಬ್ ನಮಾಜ್ ಅಲ್ರಿ. ನಾವು ಓಟ್ ಹಾಕಿರಿ, ಸಾಹೇಬ್ರ ಮಕ ನೋಡಿ ಓಟ್ ಹಾಕಿವ್ರಿ ಅವಂಗ.
ಹಾ ಅವ ಯಾವ ಪಕ್ಷಕ್ಕೆ ಬರ್ತಾನವ?
ಅವನ ಮಕ ನೋಡಿ ಓಟ್ ಹಾಕಿಲ್ಲ ಅವಂಗ.
ಅವ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾನ.
ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾನ್ರಿ. ಹ್ಞೂ ರೀ,
ಸಾಹೇಬ್ರು ಕಾಂಗ್ರೆಸ್.
ಹೌದು.
ಅವ ಮತ್ತೆ ಏನಂತ ಕೆಲಸ ಮಾಡಕ್ ಇಟ್ಕೊಂಡಾರ್ರಿ ಸಾಹೇಬ್ರು?
ನಾ ಇಲ್ಲೆಲ್ಲ ಓಟ್ ಹಾಕಿದ್ದವ ಅವನ ಮಕ ನೋಡಿ ಓಟ್ ಹಾಕಿಲ್ರಿ ಅವಂಗ, ಸಾಹೇಬ್ರ ಮಕ ನೋಡಿ ಓಟ್ ಹಾಕಿದ್ದ.
ಹ್ಮ್ ನೋಡ್ರಿ, ಅವ್ರ ಮಕ್ಕ ಇವ್ರ ಮಕ್ಕ.
ಅವ ಸಾಹೇಬ್ರ ಮಠ ಹೋಗಿ ಏನು ತಲುಪ್ಸಂಗಿಲ್ಲ ಇಲ್ಲಿದೆ.
ಹಾ
ಇದು ಜಸ್ಟ್ ಒಂದೇ ತಿರುಗಿ ನೀವು ನೋಡಾಕತ್ತಿದ್ದ. ಇದು ಇಂಥ ಇಡೀ javalagallu ನ ಹಿಂಗೆ ಸಮಸ್ಯೆ ಐತಿ.
ಹಾ ಹೌದ್ರಿ.
ಹಾಂ.
ಹೌದ್, ಎಲ್ಲ ಸಮಸ್ಯೆ ಕ್ಲಿಯರ್ ಆಗ್ಬೇಕ್ರಿ, ಎಲ್ಲ ಸಮಸ್ಯೆ ಕ್ಲಿಯರ್ ಆಗ್ಬೇಕ್ರಿ.
ಎಲ್ಲ ಅವರು ಹೇಳ್ತಾರ ಮಾಡ್ತಾರಪ್ಪ,
ಏನ್ ಬೇವ ನಿಮ್ಮ ಹೆಸ್ರು?
ಬಾನು ಬಿ ರೀ.
ಅವ್ರು ಹೇಳೋದ್ ಮಾಡಂಗಿಲ್ಲ.
ಭಾನು ಅವ್ರೆ. ಹಾ ಏನ್ ನೋಡ್ರಿ, ಏನ್
10,000 ರೂಪಾಯಿ ಕೊಟ್ಟು 3 ವರ್ಷ ಆತ್ರಿ. ನಾವು ಇನ್ನೂ ಮಟ ಮನಿ ಕೊಡ್ತೀವಿ ಕೊಡ್ತೀವಿ ಅಂತ ಯಾರು ಕೊಟ್ಟಾರ?
ಹಾ 10,000 ರೂಪಾಯಿ ಕೊಟ್ಟಿರ್ರಿ?
ಕೊಟ್ಟಿವ್ರಿ ನಾವು.
ಹಾ
ಮತ್ತು ತುಂಬ್ರಿ ಮನಿ ಬರ್ತಾವಂದ್ರು ನಮಗೆ ಮನಿ ಇನ್ನೂ ಮಟ ಬಂದಿಲ್ರಿ.
ಯಾರ್ರಿ ಅವ ಮೆಂಬರ್?
ಇದು ನಮ್ಮ ಅಜ್ಜಿಯವ್ರಿಗೆ. ಹಾಂ ರೀ.
10,000 ಯಾರಿಗೆ ಕಾಸು ಕೊಟ್ರಿ ನೀವು?
ನಮ್ಮ ಬ್ಯಾಂಕಿಗೆ ಕಟ್ಟಂದ್ರಿ, ಕಟ್ಟಿವ್ರಿ.
ಯಾವ ಬ್ಯಾಂಕಿಗೆ ಕಟ್ರಿ? ಯಾರ ಹೆಸರಲ್ಲಿ ಕಟ್ಟಿದ್ರಿ?
ಅದು ಇದಕ್ಕೆ ಏನಂತಾರಲ್ರಿಪ್ಪ ಅದು. ಹ್ಞೂ, ಒಂದು ರೆಸಿಪ್ಟ್ ಐತೆ.
ರೆಸಿಪ್ಟ್ ಕೊಟ್ಟಾರ್ರಿ? ಏನ್ ರೆಸಿಪ್ಟ್ ಕೊಟ್ರಿ? ರೆಸಿಪ್ಟ್ ಐತ್ರಿ?
ಹ್ಞೂ, ಕಟ್ಟಿದ ಚಾನಲ್ ಐತ್ರಿ ಅದು.
ಎಷ್ಟು ಚಲನ್ ನೋಡ್ರಿ, ಇದು ಮನೆ ಕೊಡ್ಸಿ ಅಂತ ಹೇಳಿ ಬಹಳ ವರ್ಷಗಳ ಹಿಂದೆಯೇ ಕೊಟ್ಟಿರುವಂತ ಚಲನ್ನು. ನಿಮ್ಮ ಹೆಸರಮ್ಮ?
ಮಾವು ಬೀರಿ.
ಮಾವು ಬೇರೆಯವರು ಮನೆ ಕಟ್ಸ್ಕೊಡಿ ಅಂತ ಹೇಳಿ ಮುರಿದೋಗೋ ಮನೇಲಿದ್ದಾರೆ, ಕೊಟ್ಟಿರುವಂತ ಚಲನ್ ಇವತ್ತಿನವರೆಗೂ ಕೂಡ ಮನೆ ಆಗಿಲ್ಲ. ಆ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಿ. ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಾವು ಕುಶನ್ ಬಿ.
ಕುಶನ್ ಬಿ.
ಹಾಂ, ಮುಂಡ್ರಿಗೆ.
ಏನ್ ಇಂಥ ಮನೆ ಒಳಗ್ ಬದುಕಾಕತ್ತಿಯಲ್ಲ ಇವ್ವ?
ಬರ್ರಿ ನೋಡಿ ಬರ್ರಿ, ಹೆಗ್ಣ ಗಬ್ರಿದು.
ದಯವಿಟ್ಟು ಬಂದ್ ನೋಡ್ರಿ, ಬಂದ್ ನೋಡ್ರಿ.
ಬರ್ರಿ ಇಲ್ಲಿ, ಹೆಗ್ಣ ಗಬ್ರಿದ್ದು, ಹೆಗ್ಣ ಗಬ್ರಿದ್ದು ನೋಡಿ ಬರ್ರಿ.
ನೋಡ್ದೇವಲ್ಲ ನೋಡ್ರಿ ಅಲ್ಲಿ ಹೆಗಣ ಗೆಬ್ರ ಐತ್ ನೋಡ್ರಿ ಅಲ್ಲಿ ಹೆಂಗೆ ಲಕ್ಷ್ಮೀಪುತ್ರ ನೋಡ್ರಿ, ಅದು ತೋರ್ಸ್ರಿ ಅದು.
ಬರ್ರಿ ಇಲ್ಲಿ, ಅಲ್ಲಿ ಒಲೆ.
ಹಕ್ಕು ಪತ್ರ ಇಲ್ರಿ ಯಾರಿಗೂ?
ಎಲ್ಲಿ ಬರಂಗಿಲ್ರಿ ಇದು ನೀರಿನ ಅಂಗಡಿ ಜಾಗ.
ಯಾರ ಹಕ್ಕು ಪತ್ರ ಬರಲ್ಲ? ಯಾರ ಹಕ್ಕು ಪತ್ರ ಬರ್ಲಾರ್ದಂಗ್ ಮಾಡ್ತೀನಿ ಅಂದ್ರೆ ಮೆಂಬರ್ ಯಾರೇ ಫೋನ್ ಮಾಡಿ ಕರೆಸ್ರಿ ಇಲ್ಲಿ.
ಮೆಂಬರ್ ಹಾ ಧಮಕಿ ಕೊಡ್ತಾನ್ರಿ, ಡೈರೆಕ್ಟ್ ಡೈರೆಕ್ಟ್ ಧಮಕಿ ಕೊಡ್ತಾನ್ರಿ ಅವ.
ನಂಬರ್ ಐತ್ರಿ? ನಂಬರ್ ಐತ್ರಿ?
ಹಾಕ್ ಪತ್ರ ಬರ್ಲಾರ್ದಂಗ ನೋಡ್ಕೊಂತೀನಿ ನೋಡೋಣಂತ.
ಹಾ
ಆದ್ರ ಅವ ಏನ್ ಹೇಳ್ತಾನ, ಅಲ್ಲಿ ಹೆಣ್ಮಕ್ಳು ಅವ ಹೇಳ್ದಂಗ ಕೇಳ್ಬೇಕು.
ಹಾ, ಯಾ ಹೆಣ್ಮಕ್ಳ?
ಯಾರ ಹೆಣ್ಮಕ್ಳು ಇರ್ಲಿ ಅವ ಹೇಳ್ದಂಗ ಕೇಳ್ಬೇಕು.
ಹಾ, ಏ ಅವ್ರ ನಂಬರ್ ಐತ್ರಿ?
ಅವ ಕೇಳಿಲ್ಲ, ಅವಂದು ಹೇಳಿಲ್ಲ ಅಂದ್ರೆ ತೋರಿ ನಂಬರ್ ತೋರಿಬೇಕಂದ್ರ ಅವ ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ಅವ್ರು ನಿಮ್ಗೆ ಹಾಕ್ ಬರ್ಲಾರ್ದಂಗೆ ಮಾಡ್ತೀನಿ, ನಿಮಗೆ ಮನಿ ಬರ್ಲಾರ್ದಂಗೆ ಮಾಡ್ತೀನಿ.
ನಂಬರ್ ತಗೋರಿ ವಿಜಯ್, ನಂಬರ್ ತಗೊಂಡ್ ಫೋನ್ ಮಾಡ್ರಿ. ಹಾ ಹಾ,
ಆಮೇಲೆ ಅವಂಗೆ ಯಾರು ಬೇಕಾಕಾರ ಅವ್ರಿಗೆ ಅಷ್ಟ ಅಲ್ಲಿ ಅಪಾರ್ಟ್ಮೆಂಟ್ನಾಗ ಮನಿ ಬರಂಗೆ ಮಾಡ್ಯಾರ. ಈ ವಾರ್ಡ್ನವ್ರ ಅಲ್ಲ ಅವ್ರು, ಈ ವಾರ್ಡ್ನವ್ರ ಅಲ್ಲ, ರೊಕ್ಕನ ತಗೊಂಡಾನ ಅವ್ರ ಕಡೆ 55,000 55,000 ರೊಕ್ಕನ ತಗೊಂಡಾನ.
ಓ ಹಂಗ. ಹಾ ಹಾ
ಈ ರೊಕ್ಕ ತಗೊಂಡಿಲ್ಲ ಅಂತ ಹೇಳ್ತಾನ.
ಹಾ ಹಾ, ಏ ನಂಬರ್ ಕೊಡ್ರಿ.
10-10 ಸಾವಿರ ರೂಪಾಯಿ ಬೇರೆ, 55,000 ಬೇರೆ.
ಹಾ,
ಮನಿ ಬ್ಯಾರದವ್ರ ಮನಿ ಈ ವಾರ್ಡ್ನಾಗ ಇರ್ಲಾರ್ದವ್ರು ಬ್ಯಾರದವ್ರಿಗೆ ಕರ್ಸಿ ಇಲ್ಲಿ ವಾರ್ಡ್ನಾಗ ಮನಿ ಕೊಟ್ಟನ.
ಓಹೋ ಹೋ ಹೋ,
ಅವಂಗ ಯಾರು ಟಚ್ ಇರ್ತಾರ ಅವ್ರಿಗೆ ಎಷ್ಟ ಮನಿ ಮಾಡಿಕೊಟ್ಟ.
ಎಲ್ಲ ಕರ ಹೇಳಕತ್ತೀರಿ ಪಕ್ಕ?
ಏ ಸರ ಪ್ರೂಫ್ ಕೊಡ್ತೀವಿ ರೀ ಬಿತ್ತ, ಏ ಕೊಡ್ತೀವಿ ಬರ್ರಿ ಸರ್ ಪ್ರೂಫ್.
ಹಾ ಆತ್ ಬಿಡ್ರಿ. ಪಕ್ಕ ಏನ್ರಿ?
ಪಕ್ಕ ನೋಡ್ರಿ ಸರ್, ಪಕ್ಕ ಪಕ್ಕ ಸರ್.
ಹಾ, ನೀ ಏನು ಮೆಂಬರ್ ಕಡೆ ಇದ್ದೇನೇನು?
ಏ ಇಲ್ಲ ಇಲ್ರಿ, ನಮ್ಮ ತಮ್ಮ ರೀ, ಇಲ್ರಿ, ನಮ್ಮ ಮಾತ್ರ.
ಮತ್ ನಾಚ್ಕೋಬೇಡ್ರಿ ಮತ್ತೆ. ಏನಪ್ಪಾ ಬಟ್ಟೆ ಹಾಕೊಂಬಂದ?
ಹಾಕೊಂಡ್ ಬಂದೀನಿ ರೀ.
ಕಂದ, ಏ ಕಂದ ಕಂದ ಬಟ್ಟೆ ಹಾಕೊಂಬಂತ.
ಹೇಳ್ರಿ.
ಏನ್ ಹೆಸರು?
ಅಶ್ಫಾಕ್.
ಅಶ್ಫಾಕ್. ಹೇಳಪ್ಪ, ಏನ್ ನಿನ್ ಪರಿಸ್ಥಿತಿ ನಿಮ್ಮ ಏರಿಯಾದಲ್ಲಿ?
ಭಾಳ ಪರಿಸ್ಥಿತಿ ಭಾಳ ಕೆಟ್ಟ ಐತ್ರಿ.
ಹಾ
ಏನು ಯಾರು ಏನು ನೋಡೋಂಗಿಲ್ಲ ರೀ. ಇಲ್ಲಿ ಬಂದು ಯಾರೇನ ನೋಡಿದ್ರು ನೋಡ್ಲಾರ್ದಂಗೆ ಹೋಗ್ತಾರೆ ರೀ.
ಹಾ, ನೋಡಿದ್ರೆ ಹೋಗ್ತಾರ್ರಿ.
ಇದು ನೀರಿಂದ ಒಂದು ಪೈಪಿಂದ ಹಾಕಿದ್ದು ಒಂದೇ ಸ್ವಚ್ಛ ನೋಡ್ರಿ, ಮತ್ತೇನು ಮಾಡೇ ಇಲ್ರಿ ಇಲ್ಲಿ, ಮಾಡೇ ಇಲ್ರಿ.
ಹಾ, ಮಾಡಲ್ರಿ. ಏನ್ ಮಾಡಕ್ ಕುಂತಾರ ನಿಮ್ಮ ಮೆಂಬರ್, ನಿಮ್ಮ ಇಲ್ಲಿ ಅಧಿಕಾರಿಗಳು?
ಮೆಂಬರ ಒಮ್ಮೊಮ್ಮೆ ಅಷ್ಟೇ ಬರ್ತಾನೆ ರೀ, ಏನು ಮುಟ್ಟೇ ಇಲ್ರಿ, ಮುಟ್ಟೇ ಇಲ್ರಿ.
ಹಾ, MLA ವಿಷಯ ಮುಟ್ಟೈತ್ರಿ ಇದೆಲ್ಲ? ಹಾ, ಟಚ್ ಆಗಿಲ್ಲ ಅವ್ರಿಗೆ.
ಮುಟ್ಟಿದ್ರೆ ಈ ಥರ ಇರ್ತಿದ್ದೇ ಇಲ್ಲಲ್ರಿ ಇದು.
ಅಲ್ಲ, ನಾನೊಂದ್ ಪ್ರಶ್ನೆ ಕೇಳೋದು ಸುರೇಶ್ ಅವ್ರ, ನಿಮ್ಗೂ ಸೇರ್ದಂಗೆ, ಈ ರೋಡ್ನಾಗ MLA ಓಡಾಡಿದಾರ?
ಹಾಂ, ಈ ರೋಡನ್ನೇ ನೋಡಿಲ್ಲ, ಇದು javalagallu ನೋಡ್ಯಾನ ಇಲ್ರಿ ಅವ್ರು ಸರ್.
ಏನ್ ಬೇ ಹೂವ ಹೆಸ್ರ?
ಜೈತುನ್ ಬಿ.
ಚೈತುನ್ ಬೇ, ಏನ್ ಹಿಂಗ್ ಇಂಥ ಮನೆ ಒಳಗದರ್ರಿ?
ಹಾಂ, ಮತ್ತೇನು ಮಾಡಬೇಕು ಬಡವರು.
ಹಾ, ಬಾಡಿಗೆ ಮನೆ ಸ್ವಂತ ಮನೆ ಐತ್ರಿ ಇದು?
ಇದು ಭೂ ಬಾಡಿಗೆದು.
ಬಾಡಿಗೆ ಎಷ್ಟ್ ಕೊಡ್ತೀರಿ ರೊಕ್ಕ?
ಅವರು ಈಗೇನ 4 ರೂಪಾಯಿಲಿದ್ದ ಬಾಡಿಗೆ ಅಂತಾರ್ರಿ.
400 ರೂಪಾಯಿ.
ಇದು
ಹಾಂ,
ಎಷ್ಟ್ ಕೊಡ್ತೀರಿ ನೀವು ರೊಕ್ಕ ಇಲ್ಲಿ ಬಾಡಿಗೆ?
ಇಲ್ಲಿದ್ದಾನ ಅಷ್ಟೇ ಅದಾರ್ರಿ.
ವರ್ಷಕ್ಕೊಮ್ಮೆ ತುಂಬ ಬರ್ತೀವಿ ರೀ.
ವರ್ಷಕ್ಕೊಮ್ಮೆ ತುಂಬ್ತೀರ್ರಿ?
ಹಾಂ,
ಅಯ್ಯಯ್ಯಯ್ಯೋ, 2000 ರೂಪಾಯಿ ರೊಕ್ಕ ಬರಾಕತ್ತಾವ. ಖುಷಿ.
ಬರಾಕತ್ತಾವ.
ಹಲೋ,
ಹಾ
Gadag 18ನೇ ವಾರ್ಡ್ ಮೆಂಬರ್ ಅದರ್ರಿ ನೀವು?
ಹಾ ಸರ್.
ಹಾ ಹೌದ್ರಿ, ಇದು 18ನೇ ವಾರ್ಡ್ನೊಳಗ ನಾವು ಬಂದೇವ್ರಿ. ಏನ್ ನಿಮ್ ಪ್ರಾಬ್ಲಮ್ ಅಂತ ಜನರನ್ನ ಕೇಳಾಕತ್ತೀವ್ರಿ.
ಹಾನ್ ರೀ.
ಭಾಳ ಪ್ರಾಬ್ಲಮ್ ತುಂಬ್ಯಾವ್ರಿ, ನೀವು ನೋಡಿದ್ರೆ ಏನು ಮಾಡಕತ್ತಿಲ್ರಿ. ಯಾಕೆ ಮೆಂಬರ್ ಆದ್ರಿ ಮತ್ ನೀವು?
ಹೌದಾ?
ಹ್ಞೂನ್ರಿ, ಹೌದಾ ಅಂತ ಕೇಳಿ ನಮ್ಮನ್ನೇ ಕೇಳ್ತಿರಲ್ರಿ.
ಏನು ಕೆಲಸ ಮಾಡಿಲ್ಲ ಅಂತ ಹೇಳ್ತಾ ಇದಾರ ಜನ.
ಎಲ್ರಿ ಎಲ್ಲ ಮುರುಕ್ಲು ಮನೆ ಒಳಗಿದಾರಲ್ರಿ ಅಣ್ಣಾರ, ಎಲ್ಲ ಮುರುಕ್ಲು ಮನೆ ಒಳಗಿದಾರ.
ಹಾ,
ಅವರು ಮನೆ ಕೊಡ್ಸಿ ಅಂತೇಳಿ 10,000 ರೊಕ್ಕ ಕೊಟ್ಟಾರ, ಚಲನ್ ಕೈಯಲ್ಲಿ ಐತ್ರಿ.
ಅದು ಇದು ಗುರು, 35 ಮೆಂಬರ್ ಅಲ್ಲಿ ಎಲ್ಲರ್ಕಿನ್ನ ಹೆಚ್ಚಿಗೆ ಕೆಲಸ ಮಾಡಿದ್ದು ನಾನು.
ನನ್ಗ 35 ಮೆಂಬರ್ ವಾರ್ಡ್ಗೂ ಹೋಗ್ತೀನ್ರಿ ನಾನು, ಯಾವ್ದು ಬಿಡಲ್ಲ
ಮೂರನೇ ಸಲ ಆರಿಸಿ ಬಂದಿದ್ದು ನಾನು. ಎರಡ್ ಸಲ ನಮ್ಮ ಹೆಣ್ಮಕ್ಳು, ಮೂರನೇ ಸಲ.
ನೋಡ್ರಿ.
ಮತ್ತೆ ನೀವು ಅಡ್ವಾನ್ಸ್ ಬರ್ದಿಟ್ಕೊಳ್ರಿ, ನಾನೇನಾದ್ರೂ ಆಯುಸ್ ಕಟ್ಟಿದ್ರೆ ಮತ್ತೊಮ್ಮೆ ಏನಾರ ಕೆಟಗರಿ ಬಂದ್ರೆ ನಾನೇ ಆರಿಸಿ ಬರ್ತೀನಿ.
ಹಾ ಹಾ, ನೀವು ಆರ್ಸ್ ಬರೋದ್ರಲ್ರಿ ಇದಿರಲ್ರಿ ಅಣ್ಣಾರ, ಜನ ಇಲ್ಲಿ ಸಹಾಯಕತ್ತಾರ.
ಸುನೇರಿ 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 ಅಕ್ಷರದಲ್ಲಿ ಸುನೇರಿ ಕೇಳಿ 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 ಬೌಂಡ್ನಲ್ಲಿ ಬರೆದು ಕೊಡ್ತೇನೆ.
ಹಾ.
ನಾನು ಒಂದ್ ಎಳೆ ಕೇರ್ಕರ್ತ ಸೋತಿದ್ದೆ ಆಗಿದ್ರೆ ನನ್ನ ಏನು ಸಣ್ಣ ಪುಟ್ಟ ಏನಾದ್ರೂ ಪ್ರಾಪರ್ಟಿ ಇದ್ರೆ ಅದು ನಿಮ್ಮ ಹೆಸರಲ್ಲೇ ಬರೆಸ್ತೀನಿ.
ಹಾ
ನಾನು ಸೋತ್ರೆ ಇಲ್ಲಿ ಜೋಳ ಹೆಂಗಿತ್ತು, ಏನಿತ್ತು, ಯಾಕೆ ಗುಡಿಸಲದಾವು, 1 ರೂಪಾಯಿ ನಾ ಗೌರ್ಮೆಂಟ್ ನಿಂದ ಸ್ಯಾಂಕ್ಷನ್ ಮಾಡಕ್ ಆಗಲ್ಲ.
ಅಣ್ಣ ನೀ ಆತಪ್ಪ, ನಿನ್ಗ ಬಾಳ ವರ್ಚಸ್ ಐತಿ, ನೀ ಬಾಳ ವರ್ಚಸ್ ಐತಿ, ನೀ ಏನೋ ಮಾಡ್ಕೊಂಡ್ ನೀವ್ ಗೆಲ್ತಿರ್ರಿ ಅಣ್ಣಾರ, ಅದು ನಿಮ್ದು ಬಾಳ ಖುಷಿ ಐತಿ ನಮ್ಗ, ನೀವ್ ಗೆದ್ಕೋರಿ.
ಏನೋ ಮಾಡ್ಕೊಂಡಲ್ಲ ನಿಮ್ಮಂತವ್ರು ನಿಜವಾದಂತ ಏನು ಪತ್ರಕರ್ತರಿಂದ ಸತ್ಯವನ್ನ ಅರ್ಥ ಹೇಳಿದಾಗ ಜೌಳಗಲ್ಲಿಯಲ್ಲಿ
ಹಾ ಈಗ ನಾವು ಸತ್ಯನೇ ಹೇಳಕತ್ತೇವ್ರಿ, ಜನ ಮನೆ ಇಲ್ದೆ ಸಾಯಕ್ ಬಿತ್ತಾರ್ರಿ ಜನ, ನಾವು ಕಣ್ಣಾರ ನೋಡಕತ್ತೇವ್ರಿ. ನೀವು ಹಕ್ಕುಪತ್ರ
ಹೌದು ಗುರು, 1 ರೂಪಾಯಿ ನಾ ಗೌರ್ಮೆಂಟ್ ಇಂದ ಸ್ಯಾಂಕ್ಷನ್ ಮಾಡಕ್ ಬರಲ್ಲ ಇಲ್ಲಿ.
ಯಾಕೆ
ಇಲ್ಲಿ 1 ರೂಪಾಯಿ ಕೇಳಿ, 1 ರೂಪಾಯಿ ನಾನು ಗೌರ್ಮೆಂಟ್ ಇಂದ ಇಲ್ಲಿ ಮನಿ ಕಟ್ಸಕ್ ಬರಲ್ಲ.
ಯಾಕೆ
1 ರೂಪಾಯಿ ನಾನು ಸ್ಯಾಂಕ್ಷನ್ ಮಾಡಕ್ ಬರಲ್ಲ.
ಯಾಕೆ
ನಮ್ಮ ಮನೆ ಯೋಜನೆಯಲ್ಲಿ ನನ್ಗೆ ಮನಿ ಕಟ್ಸಕ್ ಬರಲ್ಲ.
ಯಾಕೆ?
ಇದು ವೀರನಾರಾಯಣ ದೇವಸ್ಥಾನದ ಜಾಗ ಜಗಳದಲ್ಲಿದೆ, ಸ್ಲಮ್ ಅಂತ ಡಿಕ್ಲೇರ್ ಆಗಿದೆ.
ಹಾ
ನನಗೆ ಒಂದು ಉತ್ತಾರ
ಸ್ಲಮ್ ಅಂತ ಡಿಕ್ಲೇರ್ ಆದ್ಮೇಲೆ ಒಂದು ಸ್ಲಮ್ ಬೋರ್ಡ್ ಮಾಡ್ಕೊಡ್ರಿ ಅಲ್ಲ.
ಅಲ್ಲ ಮಾಡ್ಕೊಂಡು ನೀವು ಉತ್ತಾರ ಕೊಟ್ರೆ, ಒಂದು ಉತ್ತಾರ ಇದ್ರೆ ನಾನು ಅಲ್ಲಿ ಹೋಗಿ ಉತ್ತಾರ ಕೊಟ್ಟು ನನಗೆ ಮನಿ ಕೊಡ್ರಿ, ನಮ್ಮ ಮನೆ ಯೋಜನೆಯಲ್ಲಿ ಮನಿ ಕಟ್ಟಿಸ್ಬೋದು.
ಹಾ ಆತ್ರಿ ಆತ್ರಿ, ಒಂದ್ ನನ್ ಮಾತ್ ಕರೆ ಕೇಳ್ರಿ ಇಲ್ಲಿ, ನನ್ ಮಾತ್ ಕರೆ ಕೇಳ್ರಿ ಇಲ್ಲಿ.
ಹೇಳಿ ಹೇಳಿ ಹೇಳಿ.
ಈಗ ನೀವು ಸೂರ್ಯನಾರಾಯಣ ದೇವಸ್ಥಾನ ಜಾಗ ಐತ್ರಿ, ಎಲ್ಲ ಗಲಾಟೆ ಐತ್ರಿ, ಏನೂ ಮಾಡಕ್ ಆಗೋಲ್ದ ಅಂದ್ಮೇಲೆ 10-10 ಸಾವಿರ ದುಡ್ಡು ಯಾಕೆ ರೊಕ್ಕ ಯಾಕೆ ಕಟ್ಸ್ಕೊಂಡ್ರಿ ನೀವು?
ಅದು ನಮ್ಮ ಸಾಹೇಬ್ರು ಚೇರ್ಮನ್ರು, ಅದು ದೊಡ್ಡ ಲೆಕ್ಕದಲ್ಲಿ ಕೇಳಿ. ನಗರಸಭೆ ಮೆಂಬರ್ಗೆ ಮನಿ ಕೊಡಿಸುವಷ್ಟು ಕೆಪಾಸಿಟಿ ಇರಲ್ಲ. ಬಾಳ ಅಂದ್ರೆ ಇವ್ರು ಬಡವರದಾರ್ರಿ ಅಂತ ಅವ್ರ ಲಿಸ್ಟ್ ಕೊಟ್ಟಿರ್ತೀನಿ. ಅವ್ರಿಗೆ ಸ್ಯಾಂಕ್ಷನ್ ಆಗ್ಯದ, ಆಗಿದ ಮೇಲೆ ಸರ್ಕಾರದಿಂದ ದುಡ್ಡು ಕಟ್ಟಿಸ್ಕೊಂಡಾರ.
ಮತ್ತೆ ಜೋ ಸಾಬ್ ನಮಾಜ್ ಅವ್ರೆ, ಜೋ ಸಾಬ್ ನಮಾಜ್ ಅವ್ರೆ, ಇಲ್ಲಿ ಕೇಳ್ರಿ.
ನಮ್ಗೆ ನಿಮ್ಮಿಂದ ಸಹಾಯ ಆಗುತ್ತೆ. ಜನರ ಅಭಿಪ್ರಾಯ ಏನ್ ತಿಳ್ಕೊಂಡು ನಾ ಇನ್ನೂ ಹೆಚ್ಚಿಗೆ ಸ್ಪಂದನೆ ಮಾಡಕ್ ಆಗತ್ತೆ.
ಇಲ್ಲಿ ನಾನು republic kannada ದ ಮೂಲಕ ನಾನು ನಿಮಗೆ ಮನವಿ ಮಾಡ್ಕೊಳ್ಳೋದು ಒಂದೇ ಐತ್ರಿ. ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ MLA ಗಮನಕ್ಕೆ ತರ್ರಿ ಅಟ್ಲೀಸ್ಟ್. ಹೇಳ್ಬೇವ, ಏನ್ ನಿಮ್ ಹೆಸರು?
ನಮ್ಮ ಹೆಸರು ಫಾತಿಮಾ ರೀ.
ಫಾತಿಮಾ ಅವ್ರೆ, ಏನ್ ಪ್ರಾಬ್ಲಮ್?
ಹ್ಞೂ ರೀ. ಗಟ್ರದ್ರಿ ಅಪ್ಪ, ಗಟ್ರ ಮನೆ.
ಗಟ್ರದ ಗಟ್ರ ಮನಿ, ಆಮೇಲೆ ಮತ್ತೇನ್ ಕ್ಲೀನ್ ಇಲ್ಲ ಇಲ್ಲಿ?
ಮತ್ತೇನಿಲ್ಲ ರೀ. ಹಾಂ,
ನೀರ್ ಬರ್ತಾವ ಚಲೋ ನೀರು?
ಎಲ್ಲಿ? ಹ್ಞೂ,
ಹಾ ನೋಡ್ರಿ, ಆಗ್ಲೇ ಏನಂದ್ರು ಮೆಂಬರ್, ಗಟ್ರ ಗಿಟ್ರ ಎಲ್ಲಾ ಮಾಡ್ಕೊಟ್ಟಿವಿ, ಎಲ್ಲಾ ಮಾಡ್ಕೊಟ್ಟಿವಿ ಅಂದ್ರ ಇಲ್ಲಿ ಗಟ್ರ ಇಲ್ಲ, ಚರಂಡಿ ಇಲ್ಲ, ಏನಿಲ್ಲ.
ಎಲ್ಲ ಮತ್ತೆ ಇಲ್ಲೇ ನೋಡಿರಿ. ಇನ್ನೇನು ನಾವು ಬೆಳಿತೀವಿ ರೀ ಇಲ್ಲಿ.
ಎಷ್ಟು ಎಷ್ಟು ಮೆಂಬರ್ ಕೆಲಸ ಮಾಡ್ತಾರ್ರಿ?
ಮತ್ತು ಅಲ್ರಿ ಅಪ್ಪ, ನಮ್ಗೇನು ಗೊತ್ತು ರೀ?
ಹಾ
ನಾವು ಹೇಳಿದ್ರೆ ಕೇಳ್ತಾರನ್ರಿ ಅವ್ರು?
ಕೇಳಲ್ರಿ.
ಮತ್ತು ರೀ ನೀವೇ ಇಷ್ಟು ಮಾತಾಡ್ತೀರಿ, ನಿಮ್ಗೆ ಇದು ಮಾಡ್ತಾರೆ ನಮ್ಗೆ.
ಹಾ ನಮ್ಗ ಇದು ಮಾಡ್ತಾರ ನೋಡ್ರಿ. ಹಾ ಹೆಂಗ್ ಹೇಳ್ತಾರ ನೋಡ್ರಿ, ನಮ್ಗ ಇದು ಮಾಡ್ತಾರ.
ಹ್ಞೂ, ಮತ್ತು ನಮ್ಗೇನು ಗೊತ್ತಾಕರಿ ಅಪ್ಪ?
ಹಾ ಇನ್ನು ಪಾಪ ಇಲ್ಲಿ
ನಾವು ಕಲೀಲಾರ್ದಾರ ರೀ, ನೀವು ಹೇಳ್ದಂಗೆ ನಾವು ಕೇಳಿದ್ರಿ. ನಾವು ಸಾಲಿ ಕಲ್ತಾರ ಸ್ವಲ್ಪ ಶಾಣ್ಯರು ಇರ್ತಾರೆ.
ಹಂಗಂತಾರ.
ನಾವು ಏನು ಕಲ್ತೀರಿ ಬರ್ರಿ?
ಹ್ಮ್ ಹ್ಮ್
ದುಡಿಯೋದು ತಿನ್ನೋದು.
ದುಡಿಯೋದು ತಿನ್ನೋದು.
ಹ್ಞೂ, ಹೊಲಕ್ಕೆ ಯಾವ ಅವು ಇಲ್ರಿ, ಒಂದು 5-6 ತಿಂಗ್ಳ ಹತ್ರ ಬಂದಾಗ್ಬಿಟ್ಟವ್ರು.
ಬರ್ತಾವ್ರಿ ರೊಕ್ಕ ಬರ್ತಾವು, ಪಿಂಚಣಿ ರೊಕ್ಕ ಬರಕತ್ತಾವು. ಎಷ್ಟ್ ಬರ್ಬೇಕ?
800 ರೂಪಾಯಿ ಬರ್ತಿದ್ರಿ.
800 ರೂಪಾಯಿ ಪಿಂಚಣಿ ರೊಕ್ಕ ಬರ್ಬೇಕ್ರೀ. ಕೊಡ್ರಿ ಅಣ್ಣರ, ಕಾಸ್ ಹಾಕ್ರಿ. ಎಲ್ಲೆಲ್ಲೋ ಬೆಲೆ ಏರಿಕೆ ಮಾಡಾಕತ್ತೀರಿ, ಏನೇನೋ ಆಗಾಕತ್ತೈತಿ ರಾಜ್ಯದೊಳಗ, ಏನೇನೋ ನಡೆಯಕತ್ತೈತ್ರಿ.
ನಿನ್ನೂ ಬರಂಗಿಲ್ಲಲ್ಲ, ಆಕಿನೂ ಇಲ್ರಿ.
ಹಾ 2000 ರೂಪಾಯಿ ಬರಕತ್ತಾವು, ಅದು ಬರಕತ್ತಿಲ್ಲ ಯಾಕ?
ಅವು ರೇಷನ್ ರೊಕ್ಕ ಪಾಷನ್ ರೊಕ್ಕ ಬರ್ತಾವ್ರಿ, ನಮ್ಮ ಅವು ಇವು ಬರವಲ್ರಿ.
ಇವು ಬರೋಲ್ರ.
ಇಲ್ರಿ.
ಹಾ ಏನ್ ಬೇವಾ, ಏನ್ ನಿಮ್ಮ ಹೆಸರು? ಬರ್ರಿ ಬರ್ರಿ ಮಾತಾಡೋಣ. ಏನ್ ನಿಮ್ಮ ಹೆಸರು?
ಬಿಬಿ ಜನ.
हम्म।
Yen Nim Problemu ಏನ್ರಿ?
अपना घर होना, देखो घर नहीं है।
ಘರ್ ನೈ ಹೈ?
नहीं जी बा।
ಘರ್ ಪೂರಾ ಪ್ರಾಬ್ಲಮ್ ಹೈ?
ये देखो घर कैसा है।
ಘರ್ ಕೇಸಾ ಹೈ?
ये तगड़ बंधा नहीं।
ಲಕ್ಷ್ಮೀ ಪುತ್ರ ಘರ್ ಕೇಸಾ ಹೈ?
ये तगड़ ಎತ್ತಿ ದಾಲ್ ನೀನು ಚಾರ್ ತಗಡ ಯಥ ಇಷ್ಟೇ ರೀ ನಾವು ಹಾಕೊಂಡಿದ್ದು.
ಪೂರಾ ಶೆಡ್. ಕನ್ನಡ ಮಾತಾಡಲ್ಲ? ಕನ್ನಡ ನೋಡ್ರಿ, ಮತ್ತೆ ಎಷ್ಟು ಚಂದ ಕನ್ನಡ ಮಾತಾಡ್ತೀರಿ. ಕನ್ನಡ ಮಾತಾಡ್ರಿ ನೀವು.
ಹ್ಞೂ ರೀ.
ಏನ್ ಪ್ರಾಬ್ಲಮ್ ಐತ್ರಿ?
ಓ ಜಿ ಬಾ, ಘರ್ ಹೋನಾ ಅಮ್ನ ಪಹಲೆ ಘರ್ नहीं
ಮತ್ತೆ ನೋಡ್ರಿ, ಕನ್ನಡ ಮಾತಾಡ್ರಿ.
ಮನಿ ಬೇಕ್ರಿ ನಮ್ಗೆ.
ಮನಿ ಬೇಕ್ರಿ.
ಹ್ಞೂ, ಮನಿನ ಇಲ್ಲ ಒಟ್ಟು.
ಅವ್ರು ಕೇಳಾಕ್ ಕುಂತಿರೋದು ಒಂದು ಮನಿ ಬೇಕ್ರಿ.
ಹ್ಞೂ, ಒಟ್ಟು ಎಷ್ಟು 20 ವರ್ಷ ಆತು, ನಾವು 40 ವರ್ಷ ಆತು ಇಲ್ಲೇ ಬಂದಿಲ್ಲ ರೀ ಮನೆ.
ಏನ್ ಮೆಂಬರ್ ಏನ್ ಮಾಡಕ್ ಕುಂತಾರ?
ಕ್ಯಾ ಕರ್ತೀನಿ ನಾವು ಏನೇನು ಮಾಡ್ತಾನೆ ದಾದ ಇಲ್ಲ, ಫರ್ಯಾದಿಲ್ಲ.
ಏನಿಲ್ಲ.
ಇಲ್ರಿ ಮತ್ತೆ.
ರೊಕ್ಕ ಬರಕತ್ತಾವ ನಿಮ್ಗೆ?
2000 ರೂಪಾಯಿ ಆತ.
100 ರೂಪಾಯಿ ಯಾವ್ದದು 100 ರೂಪಾಯಿ?
2000.
2000 ರೂಪಾಯಿ ಸಿದ್ದರಾಮಣ್ಣದು.
2000. हूँ, आते आते हैं।
ಹಾ, ಸಿದ್ದರಾಮಣ್ಣದು ದೋಸೆ ಹೋಗಿ ಬರ್ತದೆ.
चावल के चावल भी आते।
ಓ ಫುಲ್ ಖುಷಿಗೆ. ಹಾ, ಹೌದಾ?
चावल भी आते हैं।
ಪಿಂಚಣಿ ಆತ ಕಿತ್ನಾ?
ಪಿಂಚಿನ ಆಟ 800. 800.
ಹಾ, 800 ರೂಪಾಯಿ.
ಹ್ಞೂ.
ಹಾ, ಓಕೆ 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 ಓಕೆ. ಯವ್ವ ನಮಸ್ಕಾರ ರೀ.
ನಮಸ್ಕಾರ ರೀ.
ಏನ್ ನಿಮ್ಮ ಹೆಸ್ರು ರೀ?
ನಮ್ಮ ಹೆಸರು ಲಕ್ಷ್ಮೀ ರೀ.
ಲಕ್ಷ್ಮೀ ರೀ.
ಹ್ಞೂ ರೀ.
ಓ, ಹೆಸ್ರಾಗ ಲಕ್ಷ್ಮಿ ಐತ್ ಬಿಡ್ರಿ. ಅವನು ಬರಕತ್ತಾವ ಗೃಹಲಕ್ಷ್ಮಿ.
ಗೃಹಲಕ್ಷ್ಮಿ ಬರ್ತಾವ್ರಿ, ಮನಿನ ಇಲ್ರಿ. 30 ವರ್ಷ ಆತ್ ನಾವ್ ಅರ್ಜಿ ಕೊಡಾಕ್ ಕುಂತ್ರಿ.
ವಾ, ಮಾನಿನೇ ಇಲ್ರಿ ಗೃಹಲಕ್ಷ್ಮಿ ತಕ್ಕಂದ ಏನ್ ಮಾಡೋನ್ರಿ ನಾವ?
ಹಾನ್ ರೀ, ಮನಿ ಇಲ್ರಿ.
ಹಾ,
ಎಷ್ಟು ಅರ್ಜಿ ಹಾಕಿದ್ರು ಮನಿ ಬಂದಿಲ್ಲ ನೋಡ್ರಿ.
ಹೌದ್ರಿ.
ಹ್ಞೂ ರೀ.
ಯಾರಿಗ ಅರ್ಜಿ ಹಾಕಿದ್ರಿ ನೀವು?
ಎಲ್ಲರಿಗೆ ಹಾಕಿವ್ರಿ, ಗೌರ್ಮೆಂಟಿಗೆ ಹಾಕಿವ್ರಿ.
ಏನ್ ಮಾಡಕ್ ಕುಂತ ಗೋರ್ಮೆಂಟ್
ಏನು ಮಾಡಂತಾವ್ ನೋಡ್ರಿ, ಎಷ್ಟು ಎಲ್ಲರಿಗೆ ಬರಾಕ್ ಕುಂತಾವ್, ನಮಗೆ ಬಂದಿಲ್ಲ.
ರೀ? ಗೋರ್ಮೆಂಟ ಮನೆ ಕೊಡ್ರಿ. ನೀವು ನೋಡಿದ್ರೆ ಎಲ್ಲ ಗೋರ್ಕ ಹೊಂಟಿರಿ ಅನ್ನಕತ್ತಾರ ಎಲ್ಲ ಜನ. BPL card ಐತ್ರಿ?
BPL card ಐತ್ರಿ.
ಹಾ, ಚೆಕ್ ಮಾಡ್ಸಿರ್ರಿ.
ಹ್ಞೂ ರೀ, ಐತ್ರಿ.
ಯಾವತ್ತು ಹೋಗಿದ್ರಿ ಸೊಸೈಟಿಗೆ?
ಇಲ್ರಿ, ರೇಷನ್ ಕೊಡ್ತಾರ್ರಿ. ರೇಷನ್ ನಾ ಈ ತಿಂಗಳ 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 ಹೋಗ್ತೀವಿ ರೀ ರೇಷನ್ ಐತ್ರಿ.
ಯಾವತ್ತು ಹೋಗಿದ್ರಿ ರೀಸೆಂಟ್ ಲಾಸ್ಟ್? ಎಷ್ಟು ದಿನ ಆತೀಗ ಹೋಗಿ?
ಇನ್ನೂ ಹೋಗಿಲ್ರಿ ಈ ತಿಂಗಳ.
ಹೋಗಿ ನೋಡ್ರಿ, ಸುಮಾರು ಜನದ್ದು BPL card ರದ್ದಾಕತ್ತಾವು, ಮತ್ತೆ ಎಲ್ಲಾರ್ದು ರದ್ದಾಕ ಕುಂತಾವು ಒಂದಷ್ಟು ಜನದ್ದು.
ಹೌದನ್ರಿ, ಚೆಕ್ ಮಾಡ್ತೀವಿ ರೀ, ಹೋಗ್ತೀವಿ ರೀ.
ನೀವು ಒಂದ್ಸಲ ಹೋಗಿ ಚೆಕ್ ಮಾಡ್ರಿ. ಹಾ, ಮತ್ತೆ ಅಲ್ಲಿಗೆ ಹೋದಾಗ್ಲೇ ಹೇಳ್ತಾರ ಅವ್ರು ನಿಮ್ಗೆ ಅಕ್ಕಿಲ್ ಹೋಗವ್ಯವ್ವ ಅಂತ. ಹಾ, ನಮಸ್ಕಾರ ರೀ ಮೇಡಮ್ ಅವ್ರ. ನಾಚ್ಕೋಬೇಡ್ರಿ, ಅಲ್ಲಿ ನಿಂತ್ಕೊಂಡ್ ಮಾತಾಡ್ತೀರಿ.
ಅಲ್ಲಣ್ಣ, ನಾಚೋದ್ರಾಗ ಏನೈತಿ?
ಹಾ, ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಕಾವೇರಿ.
ಕಾವೇರಿ. ಓಕೆ ನೋಡ್ರಿ ಅವ್ವ, ನೀವು ಬರ್ರಿ ಇಲ್ಲಿ. ಅವ್ರು 30 ವರ್ಷದಿಂದ ಅರ್ಜಿ ಕೊಟ್ಟಾರಂತ. ಏನ್ ಲಕ್ಷ್ಮಿ ಅಂತ ಅವ್ರ ಹೆಸರು?
30 ವರ್ಷಲಿಂತ್ರಣ್ಣ, ಈಗ 30 ಸತನ ಆಗೈತೆ ಅರ್ಜಿ.
ಹಾ,
ಒಮ್ಮೆ ಕೊಟ್ಟು ಕೈ ಬಿಟ್ಟಿಲ್ಲ. 30 30 ಯಾಕೆ 60 ಸತ ಕೊಟ್ಟು ಬಂದ್ವಿ. ನಾನು ಹೋಗಿನ ಅದ್ರೊಳಗ, ನಾನು ಅದಿನ ಅದ್ರೊಳಗ ಒಬ್ಬೇಕಿ.
ಅಂದ್ರೆ ಅವ್ರು ಅರ್ಜಿ ಓದೇ ಇಲ್ಲ, ಅವ್ರ ಅರ್ಜಿ ನೋಡೇ ಇಲ್ಲ.
ನೋಡ್ಯಾರ ಬಿಟ್ಟಾರ ಗೊತ್ತಿಲ್ಲ, ಇಸ್ಕೊಂಡಾರ.
ಹಾ ಹಾ,
ಆದ್ರ ಮನಿ ಕೊಟ್ಟಿಲ್ಲ. ಬಂದವ್ರಿಗನ ಒಳ್ಳೆ ಒಳ್ಳೆ ಬಂದವ್ರಿಗನ ಕೊಟ್ಟಿದಾರ ಅವರು.
ಓಕೆ ಓಕೆ. ಈಗ ಏನ್ ನಿಮ್ಮ ಹೆಸರು ಏನಂದ್ರಿ?
ಕಾವೇರಿ.
ಕಾವೇರಿ ಅವ್ರೆ. ಈಗ ಲಕ್ಷ್ಮಿ ಅವರು ಕಾವೇರಿ ಅವರು 30 ವರ್ಷದಿಂದ ಅರ್ಜಿ ಕೊಟ್ಟಿದಾರಂತೆ. 30 ವರ್ಷದಿಂದ ಮನೆ ಆಗಿಲ್ಲ ಅಂದ್ರೆ ಅವ್ರ ಅರ್ಜಿ ಓದಿಲ್ಲ ಅಂತ. ನನಗೀಗ ಭೈರತಿ ರಣಗಲ್ ಸಿನಿಮಾ ನೆನಪಾಗ ಕುಂತೈತ್ರಿ. ಭೈರತಿ ರಣಗಲ್ ಸಿನಿಮಾದಲ್ಲಿ ಅರ್ಜಿ ಕೊಡ್ತಾನ್ರಿ, ಅವ್ರ ಅಪ್ಪ ಮಗ ಕೊಡ್ತಾನ್ರಿ, ಅರ್ಜಿ ಓದೋದೇ ಇಲ್ರಿ. ಒಂದಿನ ಭೈರತಿ ರಣಗಲ್ ಏನ್ ಮಾಡ್ತಾನ್ರಿ, ಆ ಪತ್ರದಾಗ ನಿಮ್ಮ ಆಫೀಸ್ ಒಳಗ ಬಾಂಬ್ ಇಟ್ಟಿನಿ ಅಂತ ಬರ್ದಿರ್ತಾನ್ರಿ ಆತ. ಅದನ್ನು ಓದಲ್ರಿ ಅವ್ರು.
ಹೌದಣ್ಣ.
ಅದನ್ನು ಓದಲ್ರಿ.
ಏನು ಆಮೇಲೆ
ಆಗ ಬಾಂಬ್ ಬ್ಲಾಸ್ಟ್ ಆಗ್ಬಿಡ್ತತ್ರಿ. ಭೈರತಿ ರಣಗಲ್ ಪಿಕ್ಚರ್ ಒಳಗ ಕೋರ್ಟ್ ಲಾಯರ್ ಜಡ್ಜ್ ಕೇಳ್ತಾರ್ರಿ, ಏನ್ ಬರ್ದಿದೆ ಅರ್ಜಿ ಒಳಗ your honour, ನಾನು ಅದ್ರೊಳಗಡೆ ಬಾಂಬ್ ಇಡ್ತೀನಿ ಅಂತ ಬರ್ದಿದ್ದೆ, ಅದನ್ನೂ ಕೂಡ ಅಧಿಕಾರಿಗಳು ಓದಿಲ್ಲ. ಬಹಳ ಅದ್ಭುತವಾಗಿ ತೋರ್ಸರ್ರಿ. ನಿಮ್ಮಂತವ್ರಿಗೆ ಅದು ನಿಜವಾಗ್ಲೂ ಬಿಡ್ರಿ, ಅದು ಮಾತಾಡಂಗಿಲ್ರಿ ಒಟ್ಟ ಇಲ್ಲ.
ಇಲ್ಲಣ್ಣ, ಮನೇದು ಒಂದ ಸಮಸ್ಯೆ ಅಲ್ಲ, ಓಣ್ಯಾಗ ಏನಾದ್ರೂ ಇಲ್ಲಿ ಯಾರು ದಿಕ್ಕನೇ ಇಲ್ಲ ಕೇಳೋರ್.
ದಿಕ್ಕನೇ ಇಲ್ಲ.
ಮೊನ್ನೆ ಒಂದ್ ಹುಡುಗ ಇಲ್ಲ ನೀರೊಳಗೆ ಬಿದ್ದು ಸತ್ತ. ಮೆಂಬರ್ ಆದಂತಾರ ಬಂದನ್ನ ಚೆಕ್ ಮಾಡ್ಲಿಲ್ಲ.
ಯಾಕ್ರಿ?
ನಮ್ಮ ಅಪ್ಪಾರ ನಮ್ಮ ಅಣ್ತಂಬರ ನಿಂತ ಇಲ್ಲಿ ಹಿಂದ್ಗಡೆ ಹೊಂಡ ಐತಣ್ಣ, ಹೊಂಡ ಐತಿ, ದೊಡ್ಡದು ಕಲ್ಯಾಣ ಐತಿ.
ಯಾವ ನೀರೊಳಗ್ರಿ? ಏನೈತ್ರಿ ನೀರು? ಯಾಕೆ ಹೊಂಡ ಐತ್ರಿ ಅಲ್ಲಿ? ಯಾವ ಹೊಂಡ ಐತ್ರಿ? ಯಾಕೆ ಐತ್ರಿ ಅಲ್ಲಿ?
ಇಲ್ಲ ಇಲ್ಲ ಅಣ್ಣ, ನಮ್ಮ ಮ್ಯಾಳಿಗೆ ಮನಿ ಏನಿಲ್ಲ ಅಣ್ಣ.
ಅದರಿಂದ ಏನಾರು ಉಪಯೋಗ ಐತ್ರಿ? ಹಾ,
ಆಮೇಲೆ ಗೌರ್ಮೆಂಟ್ ಏನ್ ತನಿಖೆ ಮಾಡುವಲ್ದು ಅದ್ರ ಬಗ್ಗೆ. ಸಣ್ಣ ಸಣ್ಣ ಮಗು ಅಣ್ಣ, ಸಣ್ಣ ಕೂಸಣ್ಣ ಬಿದ್ದಿದ್ದು.
ಹೌದ್ರಿ?
ಹಾ ಹೇಳ, ಮೆಂಬರ್ ಆದಂದವ್ರು ಸನ್ನೆ ಕಾಯ್ಲಿಲ್ಲ.
ಹಾ
ನಮ್ಮ ಮನೆಯೊಳಗೆ ಅಣ್ತಂಬ್ರದೆಲ್ಲ ಕೂಡಿ ಆ ತಾಯಿಗೆ ಅಜ್ಜಿಗೆ ನಮ್ಮ ಅಪ್ಪರ ಆರಾಮಿಲ್ಲ ಅಂದ್ರು ಮನೆ ಮಠ ಹೋಗಿ ಕರ್ಕೊಂಡ್ ಬಂದು ಅವ್ರಿಗೆ ಆಶ್ವಾಸನೆ ಕೊಟ್ಟು ಆ ಹುಡ್ಗುಂದೆಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕಳಿಸಿ ನಮ್ಮ ಅಣ್ತಂಬ್ರು ಇಷ್ಟರು ಅದನ್ನ ಇದನ್ನ ವಿಚಾರಣೆ ಮಾಡಿದ್ರೆ ಮೆಂಬರ್ ಆದಂತವ ಬಂದು ಒಂದು ಸಮಾಧಾನ ಎರಡು ಮಾತು ಹೇಳಿಲ್ಲ, ಎರಡು ಸಮಾಧಾನ ಮಾತು.
ಹಾ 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 ಹೌದ್ರಿ? ಮತ್ತ ನಾ ಎಲ್ಲಾ ಮಾಡೇನೆ, ನನಗೆ ಇನ್ನೂ ಎರಡು ಸಲ ಆರ್ಸ್ ಬರ್ತೀನಿ ಅಂತಾರಲ್ರಿ.
ಹಾ, ದೊಡ್ಡ ಹೊಂಡ ಐತಲ್ಲಿ, ಏನ್ ಆರಿಸ್ ಬರ್ತಾರಣ್ಣ ಅವ್ರು, ನಮ್ಮ ಬಾಯಿಗೆ ಬೆಗಳ ಬರ್ತಾವ ನೋಡು.
ಹಾ,
ಏನ್ ಆರಿಸ್ ಬಂದು ಏನ್ ಮಾಡೋದೈತಣ್ಣ? ಎಷ್ಟು ಬಡವ್ರ ಅದಾರ ಗೊತ್ತಿಲ್ಲ ಓಣಿ ಒಳಗ. ನೀನ್ ಬೇಕಾ ರೌಂಡ್ ಹೊಡೆದು ಬಾ, ಎಷ್ಟು ತ್ರಾಸ ಐತಿ ಇಲ್ಲಿ ಬಡವ್ರಿಗೆ.
ಅದಕ್ಕೆ ಎಲ್ಲ ಕಡೆ ಹೊಂಟ್ರಿ, ಎಲ್ಲ ಕಡೆ ಹೊಂಟ್ರಿ ಈಗ. ಹಾ
ಹಾ ಅಣ್ಣ, ಓಣಿ ಆಕಾರ ನೋಡು. ಹಾ, ಹಾವು ಹೆಗ್ಗಣ ಚೋಳು ಹಿಂಗ ಬರ್ತಾವ. ಕ್ಲೀನ್ ರೋಡ್ ಇಲ್ಲ.
ಹಾ
ಇಲ್ಲ, ನಂದು ಬಾಯಿ ಭಾಳ ಜಾಸ್ತಿ, ನಾನು ಎಲ್ಲರಿಗೂ ಕಟ್ಟಾಕಾಗೀನಿ ಇಲ್ಲಿ.
ಹಾ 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 ಹಾ
ಹಾ, ಎಲ್ಲಾರು ಹೆದರ್ತಾರ, ಯಾರು ಮಾತಾಡಂಗಿಲ್ಲ. ಆಮೇಲೆ ಅಧಿಕಾರಿಗಳು ಬಂದು ತನಿಖೆ ಮಾಡಂಗಿಲ್ಲ.
ಏನು ಏನು
ದಿಕ್ಕಿಲ್ಲ ದೆಸೆ ಇಲ್ಲ ಈ ಏರಿಯಾಕಂತೂ. javalagallu ಹೆಂಗೈತಿ, ಕೆಸರಿನ ಏರಿಯಾ ಅದನ್ನ ಆಗ್ಬಿಟ್ಟೈತಿ. ಸುಧಾರಣೆ ಬೇಡ ಈ ಏರಿಯಾಕ.
ಇವ್ರ ಹೆಸರು ಜಾಳದುಲಿ, ಬಿಸಿ ಮಿಲ್, javalagallu, javalagallu.
ಹಾ, javalagallu, javalagallu, Gangapur ಪೇಟೆ javalagallu. ಇದು javalagallu ಹಿಂಗ ಇದ್ ಬಿಡೋದು.
javalagallu ಜೋತ್ಕೊಂಡ್ಬಿಟ್ಟೈತ್ ನೋಡ್ರಿ.
ಹಾ ಹೇಳೋಣ, ಕ್ಲೀನ್ ಇಲ್ಲ, ಯಾರು ಗಟ್ರ ಬಳ್ಯಾರು ಬರಲ್ಲ, ಒಂದ್ ಏನಿಲ್ಲ.
ಹಾ ಹಾ,
ಬರೀ ಎಲ್ಲಿ ನೋಡ್ತಿ ಬಿದ್ದ ಮನಿ ಬಿದ್ದ ಮನಿ. ಬಡವರು ಯಾವಾಗ ತಗಡಿ ಗುಡಿಸಲ್ ಮನ್ಯಾಗ ತಗಡಿನ ಮನ್ಯಾಗ ಸಾಯ್ಬೇಕಾ ಅವ್ರು?
ಓಟ್ ಹಾಕ್ಬೇಕಾರೆ ಎಲ್ಲ ಬರ್ತಾರ್ರಿ ಮನೆ ಹತ್ರ.
ಬರ್ತಾರ, ಭಿಕ್ಷೆ ಬೇಡಕ್ ಬರ್ತಾರ ಅವಾಗ, ಹಾಕ್ರಿ ನಮ್ಗೊಂದ್ ರೊಟ್ಟಿ ಅಂತಂದು.
ಹಾ ಹಾ, ಹಾಕ್ರಿ ನಮ್ಗೊಂದ್ ರೊಟ್ಟಿ ಅಂತ.
ಹಾ, ಮತ್ತೆ ಹಂಗ ಬರ್ತಾರ ಅವ್ರು, ಹಾಕ್ರಿ ನಮ್ಗೊಂದ್ ರೊಟ್ಟಿ ಅಂತಂದ್ ಬರ್ತಾರ ಅವಾಗ.
ನೀವು ರೊಟ್ಟಿ ಜೊತೆ ಪಲ್ಯನೂ ಹಾಕಿ.
ಏನು ಇಲ್ಲ, ಯಾರು ವಿಚಾರಣೆ ಅಣ್ಣ, ಅಧಿಕಾರ ಬೇಕಂತ ಬಂದಿರ್ತೀರಿ, ಬಡವ್ರು ಸಹಾಯ ಮಾಡಕ್ ನಿಮ್ಗೆ ಆರಿಸಿರ್ತಾರ.
ಹಾ,
ಆದ್ರೆ ನೀವು ನಾಲ್ಕಣೆ 12 ನಿಮ್ಮನೆ ಇಟ್ಕೋರಿ, ನಾಲ್ಕನೇ ಭಾಗನ ಜನತೆ ಕೊಡ್ಬೇಕಾ?
ಇರ್ಲಿ ಇರ್ಲಿ. ರೊಕ್ಕ ಬರಕತ್ತಾವ, ಫ್ರೀ ರೊಕ್ಕಗಳು.
ಎದಕ್ಕೆಲ್ಲ ಏರಿಸಿ ಕೊಡ ಅಂತ ನಾವ ಏನ್ ಪುಷ್ಕಟ್ ಕೊಡ ಅಂತನ ಅಣ್ಣ? ಎಣ್ಣೆ 130 ಆಗೈತಿ ಕೆಜಿ ಪಾಕಿಟ್.
ಹಾ, ಎಲ್ಲ ಬೇರೆ ಬೆಲೆ ಏರಿಕೆ ಆಗ್ಬಿಟ್ಟಾವು.
ಏನ್ ತಿನ್ಬೇಕು ಬಡವ್ರು? ಎಲ್ಲ ಏರೈತಿ, ಯಾವುದು ಚಲೋ ಆಗಿಲ್ಲ ಅಣ್ಣ.
ಹಾ,
ಎಲ್ಲಾನು ನಮ್ಗೆ ಅನ್ಯಾಯನೇ ಆಗೈತಿ ನೋಡೋಣ, ಜನತೆಗೆ ಎಷ್ಟು ಅನ್ಯಾಯನ ಆಗೈತಿ.
ಮತ್ತೆ ಅವ್ರವ್ರ ಬೆಳೆಯಕ್ ಕುಂತಾರ ಅಷ್ಟೇ, ಬಡ್ರ ಮಕ್ಳು ಸಾಯಕ್ ಕುಂತಾರ.
ಹಾ, ತಮ್ಮ ಮನೇದು ನೋಡ್ಕೊಣ ಅಂತಾರ ಅಷ್ಟೆ.
ಹಾ, ಅವ್ರವ್ರ ಬೆಳೆಯಕ್ ಕುಂತಾರ. Okay okay okay.
ಹೌದು.
ಇದು Republic Kannada ದ ಬಿಗ್ಗೆಸ್ಟ್ ಸ್ಟಿಂಗ್. ಪ್ರಾಣ ಪಣಕ್ಕಿಟ್ಟು ದಂಧೆಯ ಎಕ್ಸ್ಪೋಸ್. ಖಾಕಿ ನೋಡಲೇಬೇಕಾದ ನ್ಯೂಸ್ ಬ್ರೇಕ್. ಈ ಮಾಫಿಯಾಗೂ ಕ್ರೈಮ್ಗೂ ಇದೆ ಲಿಂಕ್. ಬಿಹಾರ್ ಟು ಬೆಂಗಳೂರು ಖತರ್ನಾಕ್ ನೆಟ್ವರ್ಕ್. ನೋಡಿದ್ರೆ ಬೆಚ್ಚಿ ಬೀಳೋದು ಫಿಕ್ಸ್. ಆಪರೇಷನ್ ಸೇಟು.
ನಿಮ್ಮ ಹಳೆಯ ಚಿನ್ನದ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ ಕಾಲ್ ಮಾಡಿ 8880300300.
Attica Gold Company.
ಅಮ್ಮನಿಗೆ ಕ್ಯಾಟ್ರಾಕ್ಟ್, ಯಾವುದಾದ್ರೂ ಒಳ್ಳೆ ಕ್ಲಿನಿಕ್ ಗೊತ್ತಾ?
ಓಕೆ, ಎಲ್ರಿಗೂ ಗೊತ್ತು ಗುರು.
ಹೆಸರೇನಂತ ಹೇಳಿದೆ?
ವಾಸನ್.
ನಾವಿರೋದು ನಿಮಗಾಗಿ, ಅನುಭವ ಮತ್ತೆ ಕಾಳಜಿ ಜೊತೆ ವಾಸನ ಕೇರ್.
ಹಲವು ಜನರು ಲೋಕಲ್ ಫ್ಲೈ, ಬಣ್ಣ ಅಥವಾ ಕಡಿಮೆ ಬೆಲೆಯ ವಾಟರ್ ಪ್ರೂಫ್ ಸ್ಟ್ಯಾಂಪ್ ಅನ್ನ ನೋಡಿ ಮೋಸ ಹೋಗ್ತಾರೆ. ಮತ್ತೆ ಇದು ಸೈನಿಕ್ 710. ಲೋಕಲ್ ಪ್ಲೈ ಕೇವಲ ವಾಟರ್ ಪ್ರೂಫ್ ಅಂತ ವಾದ ಮಾಡ್ತಾರೆ. ಆದ್ರೆ ಸೈನಿಕ್ 710ನೇ ಅಸ್ಲಿ ವಾಟರ್ ಪ್ರೂಫ್ ಪ್ಲೈ. ಹಾಗಾದ್ರೆ ಮೋಸ ಹೋಗ್ಬೇಡಿ, ಸೈನಿಕ್ 710ನೇ ಮನೆಗೆ ತನ್ನಿ.
ಸೈನಿಕ್ 710 ಕೇವಲ ₹114 per unit.
ನಾನು ಹೇಗೆ ಕಾಣಿಸ್ತೀನಿ, ಹೇಗೆ ಮಾತಾಡ್ತೀನಿ ಅಂತ ನಿಮ್ಗೆ ಗೊತ್ತಿದೆ, ಆದ್ರೆ ನಾನು.